ಹೇಳ್ತೈತಿ ಸೋತ ಮೇಲೆ ಮತ್ತು ಅವ್ರು ಅವ್ರು ಹೇಳ್ತಾರೆ. ಸೊ ನೋಡೋಣ.
ಅದು ನಾನು ಹೇಳಲ್ಲ, ಅದನ್ನು ಅವರೇ ಹೇಳ್ತಾ ಇದ್ದಾರೆ ಈಗ.
ಕೋರ್ಟ್ ಏನಾದ್ರು ಆದೇಶ ಇದು ನೋಟಿಸ್ ಕೊಟ್ಟಿದ್ದಾರೆ ಮೇಡಮ್? ನೋಟಿಸ್ ಕೊಟ್ಟಿದ್ದಾರೆ ಅಂತೇಳಿ ಇದಾಗಿತ್ತು.
ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, because ಜನರಿಗೆ ಗೊತ್ತಿದೆ ಏನು ನಿಜ ಅಂತ. ಸುಮ್ಮನೆ ಸೋತ ಮೇಲೆ ಈ ರೀತಿ if you start all this, it's not right ಅಂತ ನನ್ನ ಅನಿಸಿಕೆ. ಈಗ ಮಲ್ಲಿಕಾರ್ಜುನ ಅವರು 3 ಬಾರಿ ಸೋತರು. 25 ವರ್ಷ ಆದಮೇಲೆ ಕಾಂಗ್ರೆಸ್ ಸರ್ಕಾರ ದಾವಣಗೆರೆಯಲ್ಲಿ ಬಂದಿರೋದು ಯಾವ ಕಾರಣದಿಂದ ಬಂದಿದೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಒಂದೊಂದು ಜನರಿಗೋಸ್ಕರ ನಾವು ಏನು ಕೆಲಸ ಮಾಡಬೇಕು, that should be our priority.
ಸಿಎಂಗೆ ಪ್ರಾಸಿಕ್ಯೂಷನ್ ಕೊಡ್ತಾನೆ ಇಲ್ಲ ಮೇಡಮ್.
Thank you.
Madam.
ಅಲ್ಲ, ಈಗ ನನಗೆ ಗೊತ್ತಿರೋದು ಒಂದು ಮ್ಯಾನಿಫೆಸ್ಟೋನಲ್ಲಿ ಬಂದಿರೋದು ಹೇಳಿದೆ. ಆ್ಯಸ್ ಕಾಂಗ್ರೆಸ್ ಪಾರ್ಟಿ ಪ್ರಣಾಳಿಕೆಯಲ್ಲಿ ಮ್ಯಾನಿಫೆಸ್ಟೋನಲ್ಲಿ ಇದೆ. ನಾನು ಹೇಳಿದ್ದು ಅಷ್ಟೇ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಪ್ರಣಾಳಿಕೆಯಲ್ಲಿ ಏನೇನಿದೆ ಅದನ್ನೆಲ್ಲದನ್ನೂ ಫುಲ್ಫಿಲ್ ಮಾಡ್ತೀವಿ ಅಂತ. ಈಗ ರಾಜ್ಯದಲ್ಲೂ ಗ್ಯಾರಂಟಿ ಯೋಜನೆಗಳು 5 ಗ್ಯಾರಂಟಿಗಳನ್ನ ನಾವು ಹೇಳ್ಕೊಂಡೇ ಬಂದ್ವಿ. ಅವಾಗ ಏನೂ ಅಬ್ಜೆಕ್ಷನ್ ಇರಲಿಲ್ಲ, ಈಗ ಯಾಕೆ ಅಬ್ಜೆಕ್ಷನ್ ಇದೆ ನನಗೆ ಗೊತ್ತಾಗ್ತಾ ಇಲ್ಲ. Because ಪದೇ ಪದೇ ಅದನ್ನೇ ಹೇಳಿದೆ ನಾನು, ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂತು ಅಂದರೆ ಇದು ರಾಜ್ಯ ಸರ್ಕಾರದ ಸ್ಕೀಮ್ ಅಲ್ಲ, ಇದು ಕೇಂದ್ರ ಸರ್ಕಾರದ ಸ್ಕೀಮು. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು ಅಂದರೆ ಇದೆಲ್ಲ ಬೆನಿಫಿಟ್ಸ್ ನಾವು ಯುವಕರಿಗಾಯಿತು, ಮಹಿಳೆಯರಿಗಾಯಿತು, ರೈತರಿಗೆ ಇದನ್ನು ಮಾಡ್ತೀವಿ ಅಂತ ಹೇಳಿದ್ವಿ.
ಅಮಿತ್.